ಹಾಯ್ ರಘುವಣ್ಣ, ಹೇಗಿದ್ದೀರಾ ರಘುವಣ್ಣ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ರಘುವಣ್ಣ? ಊಟ ಆಯ್ತಾ? ಏನು ಸುಮಾರಾಗಿದ್ದೀನಿ. ಯಾಕೆ, ಏನಾಯಿತು? ಗಣಪತಿ ಹಬ್ಬ ಎಲ್ಲ ಚೆನ್ನಾಗಿ ಮಾಡಿದ್ರಾ? ಊಟ ಆಯಿತು. ಮತ್ತು ಗಣಪತಿ ಹಬ್ಬ ಜೋರಾ? ಹಾಂ, ಎಲ್ಲ ಆಯಿತು. ಗಣಪತಿ ಬಿಟ್ರಾ? ಹಾಂ, ಮತ್ತು ಮನೆಯಲ್ಲೆಲ್ಲ ಅಪ್ಪಾಜಿ ಅಮ್ಮ ಚೆನ್ನಾಗಿದ್ದಾರಾ? ಅಕ್ಕರು ಬಂದಿದ್ರಾ ಊರಿಗೆ ಹಬ್ಬಕ್ಕೆ? ಎಲ್ಲ ಚೆನ್ನಾಗಿದ್ದಾರೆ. ಹೊಗೆ ಸೊಪ್ಪು ಕೊಟ್ರಾ? ಸಿಸ್ಟರ್ ಬಂದಿಲ್ಲ, ಅವ್ರ ಮನೇಲೂ ಹಬ್ಬ ಅಲ್ವಾ? ಓ ಹೌದಾ? ಹ್ಞೂ, ಕರ ಬಿಚ್ಕೊಂಡಿರಂಗೈತೆ. ಹ್ಞೂ ಹೌದು, ಅವ್ರ ಮನೇಲಿ ಹಬ್ಬ ಮಾಡಬೇಕಲ್ಲ. ಹಚ್.
ನಾನು ಹಬ್ಬಕ್ಕೆ ಅಮ್ಮನ ಮನೆಗೆ ಬಂದಿದ್ದೀನಿ ನೋಡಿ. ಹೊಗೆ ಸೊಪ್ಪು ಇನ್ನು ಗ್ರೇಡ್ ಮಾಡಿ. ಓ, ಅದರಲ್ಲೂ ಗ್ರೇಡ್ ಇರುತ್ತಾ? ತಡಿ ತಡಿ. ಹ್ಞೂ, ಅಲ್ಲಿ ಎಸ್ತಿದ್ದ ಅವನು. ಬಾ ಇಲ್ಲಿ ಬಾ ಬಾ. ಎಲ್ಲಿ ಕಾಣಿಸ್ತಿದೆ? ತಡಿ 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 ತಡಿ. ಅಲ್ಲಿ ಒಳಗೆ ಬಾ.
ಮಾಡಕ್ ಕುತ್ಕೊಂಡಾಗೆ ಹೆಂಗ್ ಮಾಡ್ತಾವ ನೋಡು.
ಅಯ್ಯ, ಹಂಗೆ ಹಂಗೆ ದೊಡ್ಡದಾಗಿತ್ತದು, ಕುತ್ಕೊಳಕ್ಕಾಗಿಲ್ಲ. ಅಲ್ಲಿ ಒಳಗೆ ನೋಡಿ. ಹ್ಞೂ, ಅಲ್ಲಿ ಒಳಗೆ ಒಳಗೆ ಒಳಗೆ. ಹಾಂ, ಕೂತ್ಕೋ ಈಗ. ಹಾಂ, ಟ್ಯಾಕ್ಟ್ರಿ ಎಲ್ಲ ಕಾಣಿಸ್ತಿದ್ದೆ ಅಲ್ಲಿ. ಅಡಿಕೆ ಇದೆ ಇದೇನು ಏನು ಕಾಣಿಸಲ್ಲ. ಇದು ಯಾಕೋ ಗ್ರೀನ್ ಬಂತು? ತಡಿ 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 ವಸಿಷ್ಠ. ಅಡಿಕೆ ಅಡಿಕೆ ಒಣಗಿಸ್ತಾ ಇದ್ದಾರೆ. ಅದೇ ಬರ್ತಿಲ್ಲ ಯಾಕೋ, ಏನೋ ಆಗಿದೆ. ವೆಯ್ಟ್. ಓ, ಇದು ಬರ್ತಿಲ್ಲ, ಫೋಟೋನ ಇಡೋಕೆ ಬರ್ತಿಲ್ವಲ್ಲ, ಏನಾಯಿತು? ಈಗ ಗ್ರೀನು ತೆಗಿಯಕ್ಕೆ ಬರ್ತಿಲ್ವಲ್ಲ. ಹಾಯ್ ದಿನೇಶ್ ಅಣ್ಣ, welcome to my live. ಹೇಗಿದ್ದೀರಾ ದಿನೇಶ್ ಅಣ್ಣ? ಚೆನ್ನಾಗಿದ್ದೀರಾ? ಇದು ಹೇಗೆ ಫೋಟೋಸೇ ಹೋಯ್ತು, ಫೋಟೋ ಇಡೋದು ಹೋಯ್ತು, ಫೋಟೋ ಹೋಯ್ತು, ಏನು ಕಾಣಿಸ್ತಿಲ್ಲ. ಹೌದು, ಏನು ಕಾಣಿಸ್ತಾ ಇಲ್ಲ. ಊಟ ಆಯಿತು ದಿನೇಶ್ ಅಣ್ಣ, ಹೇಗಿದ್ದೀರಾ?
ಜಯ ಕೊಡ್ತೀನಿ ಹೂವು, ಈ ಹೂವು ಅಳಕೆ ಒಂದ್ ನೋಡು, ಒಂದ್ ಹಾಲಕ್ಕೆ ಬರಬೇಕು. ನಮ್ದು ಹಂಗೆ ಆಗೈತ್ ಕಣೆ ಅಂತಂತಾನ ಕೊಡ್ತು. ಅದು ತೊಟ್ಟ.
ಮಾಡಿದ್ರು, ಏನಾಯ್ತು ಏನೋ, ಬರ್ತಿಲ್ಲ.
ಇದ್ರಾಗೆ.
ಅಯ್ಯೋ, ಬರ್ತಾ ಇಲ್ಲ. ಫೋಟೋ ಇಡೋ ಆಪ್ಷನ್ನು ಹೋಯ್ತು. ಥರ್ಡ್ ಲೈಕ್ ಹೋ. ಫೇಸ್ ಲೈವ್ ಇಲ್ಲ, <laughs> ಫೇಸ್ ಲೈವ್ ಇಲ್ಲ.
ಪಿಂದರ್ ಯಾರು ಬಂದ್ರೆ ಸುತ್ತಿ ಕರಿಯಾ ನಾಳೆಕೀಗಾರೆ ಆತು. ಅಯ್ಯೋ, ತಲೆ ಚಕ್ಕಣ ನೋಡಲ್ಲ.
ಬಾಯಲ್ಲಿ ವಸಿಷ್ಠ, ಈ ಕಡೆ ಬಾರು.
ಹೌದವಿ. ಇಲ್ಲಿ.
ನೋಡಿದ್ರಾ ನೋಡಿದ್ರಾ? ಸರಿ ಸರಿ ಸರಿ. ರಘುವಣ್ಣ thank you, ದಿನೇಶಣ್ಣ thank you. ಇದು ದಿನೇಶಣ್ಣ, ಇದು ಫೋಟೋ ಇತ್ತು, ಫೋಟೋ ಹೋಯ್ತು, ಈಗ ಆಪ್ಷನ್ ಇಲ್ಲ. ಏನಾಯಿತು ಅಂತ ಗೊತ್ತಾಗ್ತಿಲ್ಲ. ನಿಮ್ಗೇನಾದರೂ ಗೊತ್ತಾಯ್ತಾ? ಗೊತ್ತಾಗುತ್ತಾ ಹೇಳಿ. ಏನಮ್ಮ, ಏನು ಮಾಡಬೇಕಂತ?
ನೋಡಿ, ಎಲ್ಲದ್ ಬಿಟ್ಟು ಆಟ ಮಾಡೋಣ. ಎತ್ಕೊಂಡೆ.
ಓಕೆ ಅಣ್ಣ, thank you, bye bye.
ಅವ್ನಿಗೆ ಅದೇ ರೂಢಿ ಆಗೈತಿ ಇಡೋದು ನೀವು ತಪ್ಸ್ಕೊಂತಾನೆ.
ನನ್ನ ಕೌಂಟರ್.
ಅಯ್ಯೋ ಫೋಮು.
ಹ್ಞೂ, ನೋಡಿ, ಅಡಿಕೆ ಅಡಿಕೆ.
ಕೈ ಬಾರೋ, ತಿಕ್ಕೊಂಬರೋ ಬೇಡ.
ನಡಿ.
ಹಂಗೆ ಹೋಗ್ಬೇಕು ಅಂತು.
ಏ ಸಿ, ತೆಗಿ ತೆಗಿ, ಬಾಯಿಂದ ಕೈ ತೆಗಿ, ತೆಗಿ ವಸಿಷ್ಠ, ತೆಗಿ, ಬಾಯಲ್ಲಿ ಕೈ ತೆಗಿ. Very good. ಹಾಂ ಹಾಂ ಹಾಂ.
ಮತ್ತೆ ಡ್ರಾಮಾ ಡ್ರಾಮಾ ಅದೇ.
ಹೌದು, ಮೋಡ ಮೋಡ ಇದೆ ಅಣ್ಣ, ದಿನೇಶಣ್ಣ. ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ, ಅಯ್ಯೋ ನಿನ್ನ. ನಡಿ, ತೆಗಿ, ಬಾಯಿಂದ ಕೈ ತೆಗಿ. ಬಾಯಿ ಚಡ್ಡಿ ಹಾಕ್ಯದ ಬಾ, ಚಡ್ಡಿ ಹಾಕ್ಯದ ಬಾ, ನಡಿ ಅಲ್ಲಿ, ಚಡ್ಡಿ ನಡಿ.
ಹಾಕ ಚಡ್ಡಿ ಹಾಕ.
ಬಾಯ್. ತಡಿ ತಡಿ ತಡಿ.
ಸುಮ್ಮನಿರ ಮತ್ತೆ ಆಗಲ ಬೇಡ.
ಹಾಕ್, ಹಾಕಿದಕ್ಕೆ ಹಾಕ್. ಹಾಂ.
ಏನಂತೆ?
ತಾತ, ತಡಿ ತಡಿ ತಡಿ.
ಹೋಗೋಣ.
ಅಂಜು ಕರ್ಕೊಂಬರ್ತೀರಾ? ಹ್ಞೂ.
ಹಾಂ, ಬ್ಯಾಂಗಲ್ ಬಂಗಾರಿ ಅಂತೆ, ಬಂಗಾರಿ. ಅಲ್ಲಿ ಬೇಡ, ಅಲ್ಲಿ ಬೇಡ. ಏನು ಕೆಲಸ ಕೊಡ್ತೀಯೋ? ಕುತ್ಕೋ, ಅಲ್ಲೇ ಕುತ್ಕೋ. ಸಿಡೌನ್. ಮುಟ್ಟು. Thank you ದಿನೇಶಣ್ಣ. ದಿನೇಶಣ್ಣ, ವೀಡಿಯೋಸ್ ನೋಡಿ, ವೀಡಿಯೋಸ್ ನೋಡಿ ದಿನೇಶಣ್ಣ. ನೀವು ಲೈವಿಗೆ ಬರದೇ ಇದ್ರೂ ಪರವಾಗಿಲ್ಲ, ಯಾಕಂದರೆ ಲೈವಿಂದ ನಂಗೆ ಏನು ಸಿಗೋದೇ ಇಲ್ಲ. ಮೋಸ್ಟ್ಲಿ ನಾನು 43 to 44 ಬಂದ್ರಾ? ಓಕೆ ಓಕೆ, ಆಯಿತು, ಓಕೆ ಅಣ್ಣ. ವಸಿಷ್ಠನ ಕೆಲಸ ನೋಡಿ ಅಲ್ಲಿ.
ನಡಿ ಹೋಗೋಣ.
ಖಾಲಿ ಚುಚ್ಚತ್.
ಹೋಗೋಣ. ಎಣ್ಣೆ ಹಾಕಿ, ತಲೆಗೆ ಎಣ್ಣೆ ಹಾಕಿ.
ಏನೋ ಡಿಲೀಟ್ ಮಾಡಿದ್ರೆ.
ಅಣ್ಣ, ಅಂಗಿಗಳೆಲ್ಲವೇ.
ಹಾಂ ಹಾಂ, ಅಷ್ಟೇ ಅಷ್ಟೇ, ಬಾ.
ತಲೆಗೆ ಎಣ್ಣೆ ಹಾಕಿಲ್ಲ, ಎಣ್ಣೆ ಹಾಕ.
ಅಂಗಿ ಬಿಚ್ಚದನ್ನು ಬೇಡ, ಬೇರೆದು ಹಾಕ್ತೀನಿ. ಬಾಯ್.
ತಲೆಗೆ ಎಣ್ಣೆ ಹಾಕಿ ಹೋಗೋಣ. ಏನು ಏನು ಹಾಕಂತೀಯ?
ಎಣ್ಣೆ. ಬಾಯ್ಲಿ, ಹಂಗೆ ಬಿಸಿ ಬಾಯ್ಲಿ ಬಾಯ್ಲಿ. ಮತ್ತೆ ತಗೋಕಂಡು ನೋಡಿದ್ರೆ ನೀನೇನಿಲ್ಲ.
ಅಚ್ಚಿಯ ಹೋಗೋಣ. ಚಪ್ಪಲಿ ಬರ್ತೀಯ? ಚಪ್ಪಲ್ ಇಲ್ಲ. ಚಪ್ಪಲ್ ಏನಾದ್ರು ನಿನ್ನವ?
ಎಲ್ಲಿದಾವ ಸ್ಲಿಪ್ಪರ್? ಇಲ್ಲದಾವ ಸಿಸ್ಟರ್.
ನಾ ಹೋಗ್ತೀನಿ, ಬರ್ತೀಯಾ? ಹಾಂ, ಅಣ್ಣನ ಹತ್ರ ನಾ ಹೋಗ್ತೀನಿ. ಹ್ಞೂ, ಅದಕ್ಕೆ ಇಲ್ಲೇ ಇರಲಿ, ಅದಕ್ಕೆ ಅಲ್ಲೇ ಇರಲಿ ಬಾ. ಕನ್ಯೆ ಗೊತ್ತಾಗಲ್ಲ ಕಣಪ್ಪ, ಫೋಟೋ ಫೋಟೋ.
ಏನು? ಯಾವ ಇವನ್ನ ಇನ್ನು ಒಣಗ್ಬೇಕಲ್ಲ. ಯಾರು?
ಸಾವಿರ.
ಅಲ್ಲ, ಹೂ ಕೊಟ್ಟಿಲ್ಲ, ಹೂ ಕಿತ್ತವೆ.
ಕಡಿಮೆ ಅಂತ ಒಂದು 10,000 3,000 ಕಡಿಮೆ ಆಗುತ್ತೆ.
ಎಷ್ಟಿತ್ತು?
52 ಕೊಟ್ಟು.
55 ಇತ್ತಂತೆ.
ಅಯ್ಯಪ್ಪ, ಹಾಕೊಳ್ಳೋ ಹಂಗೆ ಹಾಕೊಳ್ಳೋ ಸಿಸ್ಟ. ಶ್ರುತಿ ಅಕ್ಕ ಬಿಟ್ಟು ಇದು ಮಾಡಿಲ್ಲ ಅಂತ ಹೇಳಿ.
ಹೇಳಿ ಕಾಲ ಹೇಳಿ ವಸಿಷ್ಠ.
ಬಾಯ್.
ವಾವ್, ಇದರ ಮೇಲೆ. ಇವು ಬೆಳಗ್ಗೆ ಎದ್ದ ಹಾಕಿದ್ದೆ ಅವನ್ನ. ಹಂಗೆ ನೋಡಕ್ಕಾಗ್ತಿದ್ದಿಲ್ಲ ನನಗೆ.
ಓಕೆ, ಹಂಗಿದ್ದು ಅಗ್ಲಾಗೈತು ಅವನಿಗೆ ಅದು ಓಟ್ ಇದಾದಂಗೆ ಆಗೈತೆ.
ಅವ್ರ ಅಣ್ಣಂದದು.
ಮುಚ್ಚಿ ಹಂಗೆ ಬಿಚ್ಚಿನ.
ಓಕೆ ದಿನೇಶಣ್ಣ, thank you. ಎಷ್ಟೊತ್ತಾಯಿತು? 43 43 ಅಂತಲೇ ಇಟ್ಕೊಳ್ಳೋಣ. ಆಯಿತು, ನಾನು ಹೊಳೆಗೆ ಹೊರಟಿದ್ದೀನಿ, ಹೊಳೆಗೆ ಹೋಗಬೇಕು. ಮತ್ತೆ ಸಿಗೋಣ ಆಯಿತಾ ದಿನೇಶಣ್ಣ? ಮತ್ತೆ ಬರ್ತೀನಿ ನಿಮ್ಮ ಲೈವ್ಗೆ. ಅಯ್ಯೋ, ಹಾಯ್ ಶ್ರೀನಿವಾಸ್ ಬ್ರದರ್, ಬಂದ್ರಾ? ನೀವು ಬಂದ್ರಾ? ಹೇಗಿದ್ದೀರಾ ಶ್ರೀನಿವಾಸ್ ಬ್ರದರ್? ಊಟ ಆಯಿತಾ? ಊಟ ಆಯಿತಾ ದಿನೇಶ್ ಶ್ರೀನಿವಾಸ್ ಬ್ರದರ್? ಇವಾಗ ಊಟ ಆಯಿತು. ಇವಾಗ ಊಟ ಮಾಡಿದ್ರಾ? ಓಕೆ ಓಕೆ, ಏನು ಊಟ ಮಾಡಿದ್ರಿ? ಚೆನ್ನಾಗಿದ್ದೀರಾ? ಇಲ್ಲ, ಶ್ರೀನಿವಾಸ್ ಬ್ರದರ್ ಆಟ ಆಡ್ತಿದ್ದಾನೆ ಅವ್ರ ತಾತನ ಜೊತೆಗೆ ಹೊರಗೆ ಆಟ ಆಡ್ತಾ ಇದ್ದಾನೆ. ಹಾಯ್ ರಾಜಣ್ಣ, ಹಾಯ್ ರಾಜಣ್ಣ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ರಾಜಣ್ಣ? ನಾನು ಚೆನ್ನಾಗಿದ್ದೀನಿ ರಾಜಣ್ಣ, ನೀವು ಹೇಗಿದ್ದೀರಾ? ಶುಭ ಸಂಜೆ ನಿಮಗೂ ಕೂಡ ರಾಜಣ್ಣ.
ಅನ್ನ ಬೇಡ ಸಾಂಬಾರಕ್ಕ. ವಸಿಷ್ಠ ಮಲಗಿಲ್ಲ ಬ್ರೋ, ಆಟ ಆಡುವ ಮೂಲಕ ಕಾಟ ಕೊಡ್ತೀಯ. ಹಾಂ, ಹೌದೌದು, ಆಟ ಆಡೋ ಥರ ಅಮ್ಮ ಕಾಟ ಕೊಡ್ತೀಯಾನೆ. ಓಕೆ ದಿನೇಶಣ್ಣ, thank you, bye bye. Bye ದಿನೇಶಣ್ಣ, ಮತ್ತೆ ಸಿಗೋಣ. ರಾಜು ಅಣ್ಣ, ಟೀ ಕಾಫಿ ಆಯಿತಾ? ಶ್ರೀನಿವಾಸ್ ಬ್ರದರ್, ಏನು ಮಾಡ್ತಾ ಇದ್ದೀರಾ? ಟೀ ಆಯಿತು ತಂಗಿ. ಏನು ಮಾಡ್ತಾ ಇದ್ದೀರಾ ರಾಜು ಅಣ್ಣ? ಹೈಡಲ್ಲಿರೋರೆಲ್ಲ ಲೈವಿಗೆ ಜಾಯ್ನ್ ಆಗಿ, ಯಾರಾದರೂ ಹೊಸಬ್ರಿದ್ರೆ ನನ್ನ ಚಾನಲ್ಗೆ ಕನೆಕ್ಟ್ ಆಗಿ. ಇಲ್ಲ ರಾಜಣ್ಣ, ನಮ್ದು ಇನ್ನೂ ಟೀ ಆಗಿಲ್ಲ, ನಮ್ಮದು 6 ಗಂಟೆ ಟೀ ಲೇಟು. ಹ್ಞೂ, ಹೌದು ಶ್ರೀನಿವಾಸ್ ಬ್ರದರ್, ಇನ್ನೂ ಅಮ್ಮನ ಮನೇಲೇ ಇದ್ದೀನಿ. ನಾಳೆ ಬಿಟ್ಟು ನಾಡಿದ್ದು ಹೋಗಬೇಕು. ಇವತ್ತು ಹೋಗೋಣ ಅಂದ್ಕೊಂಡ್ವಿ. ಇಲ್ಲಿ ಹಿಂದೂ ಮಹಾಸಭಾ ಗಣಪತಿ ಬಿಡ್ತಾರೆ. ಇಲ್ಲಿ ಗಲಾಟೆ ಶಿವಮೊಗ್ಗದಲ್ಲೆಲ್ಲ, ಮತ್ತು ಗಲಾಟೆ ಅದು ಇದು, ಬಸ್ ಇರಲ್ಲ. ಹಾಗಾಗಿ ಇವತ್ತು ಬೇಡ, ನಾಳೆ ಹೋಗೋಣ ಅಂದ್ಕೊಂಡ್ವಿ. ನಾಳೆ ಗ್ರಹಣ ಇದೆ, ಹುಣ್ಣಿಮೆ ಇದೆ, ಬೇಡ ಅಂತಿದ್ದಾರೆ ಮನೇಲಿ, ನೋಡಬೇಕು.
ಹೌದು ಶ್ರೀನಿವಾಸ್ ಬ್ರದರ್, ಅತ್ತೆ ಮನೆ ಅರಮನೆ ಆದರೂ ತವ್ರ ಮನೆ ಹೆಣ್ಮಕ್ಳಿಗೆ ಸ್ವರ್ಗ. ಶ್ರೀನಿವಾಸ್ ಬ್ರದರ್, ಅಕ್ಕ ತಂಗಿ ಯಾರಾದರೂ ಇದ್ದಾರಾ ಮನೆಯಲ್ಲಿ ನಿಮಗೆ?
ತಮ್ಮು ತಮ್ಮು ಹೋಯ್ತಾಳೆ ಪ್ಯಾಟಿಗೆ. ತಮ್ಮು ಇಲ್ಲೇ ಇದ್ದು ಕೇಳ್ಬೋದು.
ಓಕೆ, ಯಾರೆಲ್ಲ ಐಡಲ್ ಇದ್ದೀರಾ?
ಇದು ನಿಮ್ಮಮ್ಮ ಐತಾ? ನಿಮ್ಮಮ್ಮ ಐತೆ. ಊರು ಊರು. ನೋಡಪ್ಪ. ಅಯ್ಯಪ್ಪ. ಏಯ್ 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 ಏಯ್. ನೋವಾಗತ್ತೆ, ನೋವಾಗತ್ತೆ.
ಕೊಡ್ತೀನಿ ಕೊಡ್ತೀನಿ. ಸರಿಯಾದ ಸಮಯಕ್ಕೆ 6 ಗಂಟೆಗೆ ಬನ್ನಿ, ಆಯಿತಾ? ಖಂಡಿತ ಟೀ ಇಲ್ಲ ಅಂತ ಹೇಳ್ತೀನಿ ನಾನು ನಿಮಗೆ. ಇನ್ನೂ ಮಾಡಿಲ್ಲ, ನೀವು ಬರ್ತೀನಿ ಅಂದರೆ ಇವಾಗಲೇ ಮಾಡ್ತೀನಿ. ಇದ್ದೀರಾ? ಯಾರಿದ್ದೀರಾ? ನಾನು ಲೈವ್ ಎಂಡ್ ಮಾಡ್ತಾಯಿದ್ದೀನಿ. ಹೊಳೆಗೆ ಹೋಗಬೇಕು. ಅಮ್ಮ ಹೊಳೆಗೆ ಹೋಗಿದ್ದಾರೆ ಬಟ್ಟೆ ತೊಳೆಯೋದಕ್ಕೆ. ನಾನು ಹೊಳೆಗೆ ಹೋಗಿ ಬರ್ತೀನಿ ಶ್ರೀನಿವಾಸ್ ಬ್ರದರ್. ಮತ್ತು ಅಕಸ್ಮಾತ್ ಸಂಜೆ ನೈಟ್ ಲೈವ್ ಮಾಡಿದ್ರೆ ಮಾಡ್ತೀನಿ, ಅವಾಗ ಫ್ರೀ ಇದ್ದರೆ ಬನ್ನಿ, ಆಯಿತಾ? ಮಾತಾಡೋಣ. ಇವಾಗ ಅಮ್ಮ ಹೊಳೆಗೆ ಹೋಗಿದ್ದಾರೆ ಬಟ್ಟೆ ತೊಳೆಯೋದಕ್ಕೆ, ನಾನು ಹೋಗ್ತಾ ಇದ್ದೀನಿ. ಲೈವ್ ಎಂಡ್ ಮಾಡ್ತಾಯಿದ್ದೀನಿ. ಎಲ್ರಿಗೂ ಬಾಯ್ ಬಾಯ್.